ಅದಾವ ಶಕ್ತಿ ನನಗೆದುರಾಗಿ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ.
ಭಕ್ತ ಪ್ರಹ್ಲಾದ ಆ ಒಂದು ಸಿನಿಮಾ ಇಂದಿಗೂ ಕನ್ನಡಿಗರಿಗೆ ಅಚ್ಚುಮೆಚ್ಚಿನ ಚಿತ್ರ. ಆ ಫಿಲ್ಮ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಡಾಕ್ಟರ್ ರಾಜ್‌ಕುಮಾರ್ ಮತ್ತು ಪುನೀತ್ ರಾಜ್‌ಕುಮಾರ್ ಅವರ ಅಪೂರ್ವ ಸಂಗಮದಲ್ಲಿ ಬಂದ ಈ ಸಿನಿಮಾ ಆ ಕಾಲಕ್ಕೆ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿತ್ತು. ಈಗ್ಯಾಕೆ ಈ ಸಿನಿಮಾ ವಿಚಾರ ಅಂತೀರಾ? ಯಾಕಂದ್ರೆ ಈ ಸಿನಿಮಾ ಈಗ ಮತ್ತೆ ಅನಿಮೇಟೆಡ್ ಚಿತ್ರವಾಗಿ ತೆರೆ ಕಂಡಿದೆ. ಅದರ ಬಗ್ಗೆ ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಮುಖ್ಯವಾಗಿ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ನಾನು ರಾಮ್ ಚೇತನ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಭಾರತದಲ್ಲಿ ಹಿಂದೂ ಪೌರಾಣಿಕತೆ ಆಧಾರಿತ ಅನಿಮೇಟೆಡ್ ಚಿತ್ರವೊಂದು ರಿಲೀಸ್ ಆಗಿ ಜನರ ಮೆಚ್ಚುಗೆ ಪಡೆಯುತ್ತಿದೆ. ಈಗ ಜಾಗತಿಕವಾಗಿ ರಿಲೀಸ್ ಆಗಿರುವ ಈ ಸಿನಿಮಾ ಕನ್ನಡದ ಭಕ್ತ ಪ್ರಹ್ಲಾದ ಸಿನಿಮಾವನ್ನು ನೆನಪಿಸುತ್ತಿದೆ ಅಂದರೆ ತಪ್ಪಾಗಲ್ಲ. ಯಾಕಂದ್ರೆ ಕನ್ನಡದ ಭಕ್ತ ಪ್ರಹ್ಲಾದ ಸಿನಿಮಾ ಜನರ ಮನಸ್ಸಿನಲ್ಲಿ ಅಷ್ಟರ ಮಟ್ಟಿಗೆ ಪರಿಣಾಮ ಬೀರಿತ್ತು. ಅಷ್ಟೇ ಅಲ್ಲ, ಹಣ ಗಳಿಕೆಯಲ್ಲೂ ಕೂಡ ಮೇಲುಗೈ ಸಾಧಿಸಿತ್ತು. ಈಗ mahavatar narsimha ಎಂಬ ಈ ಚಿತ್ರವು ಜುಲೈ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತದ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಕೇವಲ ನಾಲ್ಕೇ ದಿನಗಳಲ್ಲಿ ಇಪ್ಪತ್ತೊಂದು ಪಾಯಿಂಟ್ ತೊಂಬತ್ತೈದು ಕೋಟಿ ಆದಾಯ ಗಳಿಸಿದೆ. ಪೌರಾಣಿಕ ಕಥೆಯನ್ನು ಆಧುನಿಕ ತಂತ್ರಜ್ಞಾನದಿಂದ ಮಾಡಿರುವ ಈ ಸಿನಿಮಾ ಪ್ರೇಕ್ಷಕರ ಮನಸ್ಸು ಸೆಳೆಯುವಲ್ಲಿ ಯಶಸ್ವಿಯಾಗಿದೆ.
ವಿಷ್ಣುವನ್ನು ಎದುರಿಸಬೇಕಾದರೆ ಬ್ರಹ್ಮದೇವರಂತೆ ತಪಸ್ಸು ಮಾಡು.
ಈ ಚಿತ್ರವು ಭಾರತದಲ್ಲಿ ಮಾತ್ರವಲ್ಲದೆ ಬೇರೆ ದೇಶದಲ್ಲಿಯೂ ಪ್ರೇಕ್ಷಕರ ಗಮನ ಸೆಳೆದು ಚಿತ್ರತಂಡದ ಸಂತಸಕ್ಕೆ ಕಾರಣವಾಗಿದೆ. ಜುಲೈ ಮೂವತ್ತೊಂದರಿಂದ U S A, Australia, Europe, Singapore ಮತ್ತೆ ಮಲೇಷ್ಯಾದಂತಹ ದೇಶಗಳಲ್ಲಿ ಈ ಚಿತ್ರ ಬಿಡುಗಡೆಯಾಗಿ ಜನರ ಮನಸ್ಸು ಗೆದ್ದಿದೆ.
ಹಿರಣ್ಯಕಶ್ಯಪ, ಕೇಳು.
ಚಿತ್ರದ ಕಥಾಹಂದರಕ್ಕೆ ಬರೋದಾದ್ರೆ, ವಿಷ್ಣುವಿನ ನಾಲ್ಕನೇ ಅವತಾರವಾದ ನರಸಿಂಹನ ಪೌರಾಣಿಕ ಘಟನೆಯನ್ನು ಆಧಾರವನ್ನಾಗಿಟ್ಟುಕೊಂಡು ಮಾಡಲಾಗಿದೆ. ಈ ಕಥೆಯು ಸತ್ಯಯುಗದ ಕಾಲಘಟ್ಟದಲ್ಲಿ ವಿಷ್ಣು ಅರ್ಧ ಮನುಷ್ಯ ಹಾಗೂ ಅರ್ಧ ಸಿಂಹ ರೂಪದಲ್ಲಿ ಕಾಣಿಸಿಕೊಂಡು ರಾಕ್ಷಸ ಹಿರಣ್ಯಕಶಿಪುವನ್ನು ಸಂಹರಿಸುವ ಮೂಲಕ ಭೂಮಿಯಲ್ಲಿ ಧರ್ಮವನ್ನು ಸ್ಥಾಪಿಸ್ತಾರೆ. ಇದು ಚಿತ್ರದ ಮೂಲ ಕಥಾವಸ್ತು.
ಭಗವಂತನನ್ನು ಮರೆತು ಬಿಡಿ.
ಚಿತ್ರದಲ್ಲಿ ಅನಿಮೇಷನ್ ತಂತ್ರಜ್ಞಾನವನ್ನು ತುಂಬಾ ನಿಖರವಾಗಿ ಬಳಸಲಾಗಿದೆ. ಪೌರಾಣಿಕತೆಯ ಗಂಭೀರತೆ ಜೊತೆ ಆಧುನಿಕ ಶೈಲಿಯನ್ನು ಬೆರೆಸಿ ಹಳೆಯ ಕಥೆಯನ್ನು ಇಂದಿನ ತಲೆಮಾರಿಗೆ ಸುಲಭವಾಗಿ ತಲುಪಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಾಗಿದೆ. ಇದು ಶಾಲಾ ಮಕ್ಕಳಿಂದ ಹಿಡಿದು ಯುವಕರು, ವಯಸ್ಕರು ಮತ್ತು ಹಿರಿಯರಿಗೆಲ್ಲರಿಗೂ ಸ್ಫೂರ್ತಿದಾಯಕ ಅನುಭವ ನೀಡುತ್ತದೆ. ಚಿತ್ರವು ಭಕ್ತಿಭಾವ, ಸಾಹಸ, ತಂತ್ರಜ್ಞಾನ ಮತ್ತು ಸಂದೇಶ ನೀಡುವ ಸಂಗತಿಗಳನ್ನು ಒಂದೇ ಚಿತ್ರದಲ್ಲಿ ಒಟ್ಟುಗೂಡಿಸಿ ಮನರಂಜನೆ ಜೊತೆಗೆ ದೇವರ ಮೇಲಿನ ನಂಬಿಕೆ ಮೂಡುವ ಅನುಭವಗಳನ್ನು ನೀಡುತ್ತದೆ. ಈ ಕಾರಣದಿಂದ ಇದು ಎಲ್ಲ ವಯಸ್ಸಿನ ಪ್ರೇಕ್ಷಕರಿಗೂ ಸೂಕ್ತವಾಗಿದೆ. ಭಾರತೀಯ ಚಿತ್ರರಂಗದಲ್ಲಿ ಇದೇ ಮೊದಲ ಬಾರಿಗೆ ಪೌರಾಣಿಕ ಅನಿಮೇಷನ್ ಶೈಲಿಯ ಒಂದು ಸಿನಿಮಾ ಬಂದು ಮನಸ್ಸು ಗೆದ್ದಿರುವುದು ಚಿತ್ರರಂಗದ ಬೆಳವಣಿಗೆಗೆ ದಾರಿ ಎನ್ನಬಹುದು. ಇದೇ ತರ ಮತ್ತಷ್ಟು ಅನಿಮೇಷನ್ ಸಿನಿಮಾಗಳು ಬಂದು ಸಿನಿ ರಸಿಕರಿಗೆ ಖುಷಿ ಕೊಡಲಿ ಎಂಬುದು ನಮ್ಮ ಆಶಯ. ಇದಿಷ್ಟು ಹೇಳ್ತಾ ಈ ಸಿನಿ ಸುದ್ದಿ ಮುಗಿಸ್ತೀನಿ. ನಮಸ್ಕಾರ.